ನೋಡ್ರಿ, ನಾವು ಉತ್ತರ ಕರ್ನಾಟಕದಿಂದ ಸೀತನಿ ತಿನ್ನಕ್ಕ ಸೊಲಾಪುರ ಸಿಟಿ ಬಂದೀವಿ ನೋಡ್ರಿ. ಇಲ್ಲಿ ಭಾಳ ಚಂದ್ರಿ ಊಟ, ಸೀತನಿ ಭಾಳ ಚಂದ ಕಾಣತ್ ನೋಡ್ರಿ ಎಲ್ಲಾ ನಮ್ಮ ಅಕ್ಕ ತಂಗಿಯರಿಗೆ. ಅದಕ್ಕ ಇಲ್ಲಿ ಉತ್ತರ ಕರ್ನಾಟಕದ ಅಡಿಗೆ ಭಾಳ ರುಚಿ ನೋಡ್ರಿ. ಬದ್ನಿಕಾಯಿ ಅಡ್ಗೆ ಮಾಡ್ಯಾರಿ, ಶೇಂಗಾ ಚೂಡ ಮಾಡ್ಯಾರಿ, ಭಾಳ ಚೆನ್ನಾಗಿ ಎಲ್ಲರೂ ತಿಂದು ಮ್ಯಾಲ್ ನೋಡ್ರಿ ಸೀತನಿ ತಿಂದಿಂದ ಮ್ಯಾಗ ಮಜ್ಜಿಗೆ ಕೊಟ್ಟಾರ ನೋಡ್ರಿ. ಭಾಳ ಚಂದ ಅಡಿಗ್ರಿ. ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಉದುರ್ ಕಾಳು ಪಲ್ಯ ಇವೆಲ್ಲ ನಮ್ಮ ಉತ್ತರ ಕರ್ನಾಟಕದಿಂದ ಮಾಡಿದಂತ ನಮ್ಮ ಮಹಿಳೆಯರ ಅಡಿಗೆ ನೋಡ್ರಿ ಅಕ್ಕ. ಇವು ಸೀತನಿ ಅನ್ನೋದು ನಮ್ಮ ಅಚ್ಚ ಅಚ್ಚ ಕನ್ನಡದಲ್ಲಿ ಮರ್ತು ಹೋದಂಗಾಗಿತ್ರಿ. ಅದಕ್ಕಾಗಿ ಈಗ ನೋಡ್ರಿ ಗುಬ್ಬಿ ಕಾಗಿ ತಿಂತಾವ ಅಂತ ಹೇಳಿ ಎಲ್ಲಾ ಜೋಳ ಹಾಕದೇ ಬಿಟ್ಟಾರಿ ನಮ್ಮ ಅಪ್ಪಗಳೆಲ್ಲ. ಹ್ಞೂ, ಏನ್ ಮಾಡ್ಬೇಕ್ರಿ ಅಕ್ಕ? ಅದಕ್ಕ ಈಗ ನೋಡ್ರಿ ನಮ್ಮ ಅಣ್ಣಂದಿರು ಸೀತ್ನಿ ತಂದು ಎಲ್ಲಾ ರೊಕ್ಕ ಹೋಲ್ರಿ ಅಕ್ಕ. ಹೆಣ್ಮಕ್ಳು ಮಹಿಳೆಯರೆಲ್ಲಾ ಕೂಡಿ ಒಂದ್ ಗಾಡಿ ಮಾಡ್ಕೊಂಡು ಬಂದು ನಾವ್ ಎಲ್ಲಾ ಸೀತಿನ ತಿನ್ನಕ್ಕ ಅಣ್ಣಂದಿರ ತೋಟಕ್ ಬಂದೇವ್ ನೋಡ್ರಿ ಅಕ್ಕ. ಅದಕ್ಕ ನೋಡ್ರಿ ಊಟ ಅಂದ್ರ ಬಹಳ ರುಚಿ ರೀ. ನಾಷ್ಟಾ ಸ್ವಸ್ತಾರ ಬಂದಾರ್ರಿ. ಈಗ ನೋಡ್ರಿ ಅವ್ರಿಗೆ ಸೀತನಿ ತಿನ್ನಂದ್ರ ಸೀತನಿ ಅಂದ್ರ ಏನತ್ತಾರ್ರಿ ಅವ್ರು, ಬದ್ನಿಕಾಯಿ ಅಡ್ಗೆ ಅಂದ್ರ ಏನಂತಾರ್ರಿ. ಅವೆಲ್ಲ ನಮ್ಮ ಅವ್ವಗಳು ಹಿಂದಕ್ಕೆ ಭಾಳ ಚಂದ ಮಾಡ್ತಿದ್ರಿ. ಹ್ಞೂ ರೀ ಅಕ್ಕ. ನೋಡ್ರಿ ಏನ್ ಮಾಡೋದು, ನಮ್ಮ ಸಸ್ತರಿಗೆ ಯಾವ್ದೋ ಗೊತ್ತೇ ಇಲ್ಲ ನೋಡ್ರಿ. ಏನ್ ಮಾಡ್ಬೇಕ್ರಿ, ನಾವೆಲ್ಲ ತಿಂದು ಉಂಡವ್ರಿ. ನುಚ್ಚ, ಮಜ್ಜಿಗಿ, ರೊಟ್ಟಿ, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚೌಳಿಕಾಯಿ ಪಲ್ಯ, ಬಿಸಿ ಬಿಸಿ ರೊಟ್ಟಿ ಮಾಡಿ ಕೊಟ್ರ ನಮ್ಮ ಅಣ್ಣಂದಿರು ಮಾಡಿದ್ರ ನಮ್ಮ ಅವ್ವಗಳು ಮಾಡಿ ನಮ್ಗೆಲ್ಲ ಕೊಟ್ರೆ ಎರಡೆರಡು ರೊಟ್ಟಿ ತಿಂತಿದ್ದೇವ್ರಿ. ನಮ್ಮ ಅಣ್ಣಗಳು ಹಸಿ ಸೀತನ್ರಿ ಇಷ್ಟಿಷ್ಟು ತಿಂತಿದ್ರು ನೋಡ್ರಿ ಅಕ್ಕ. ಈಗ ಯಾರ್ ತಿಂತಾರ್ರಿ, ಬರೇ ಹೊಟ್ಟೆ ತೂಸ್ತದಾರ ನೋಡ್ರಿ ಅಕ್ಕ. ಹ್ಞೂ ಆಯ್ತ್ ನೋಡ್ರಿ ಅಕ್ಕ, ಬರ್ರಿ ಎಲ್ಲಾರು ನಾವು ಸೀತಿನಿ ತಿಂದು ಎಂಜಾಯ್ ಮಾಡಿ ನಮ್ಮ ಊರಿಗೆ ಹೋಗುನ್ರಿ ಅವ್ವ. ಬರ್ರಿ ಅಕ್ಕ.
ಅವ್ರ ಕಾಲಾಗಿನ ಮಣ್ಣು ಬೀಳ್ತೈತೆ.
ಸಿಂದಗಿ ಬಂದಿರಿ? ಸಿಂದಗಿ ಬಂದಿರಿ?
ಹಾ ರೀ, ನಮ್ ತಂಗಿ ಅಂಜುಟಿಗೆ ಅವ್ರ ನಾದ್ನಿ ಕೊಟ್ಟಾರ ಡಾಕ್ಟರ್ ನೋಡ್ರಿ ಆಕಿ ನಿಮಗೆ.
ಅಡ್ರೆಸ್ ಏನಂತಾರೆ?
ಅಮಿತ್ ಅಮಿತ್ ಅಂತಂದು ಅಡ್ರೆಸ್.
ಆಡುತ್ತ ಬಂದು ಜೋಡೆರಡ ಮನಿ ಮಾಡಿ ಮಾಡ್ಯಾಳ ಗೊಂಬೆ ಮದುವಿಯ, ಮಾಡ್ಯಾಳ ಗೊಂಬಿ ಮದುವೆಯ ಮಾನಂದ, ಬೇಡ್ಯಾಳ ಬ್ಯಾಳಿ ಬೆಲ್ಲವ. ಗೆಳತಿ ನೀ ಹೋಗುವಾಗ ನೆದರತಿ ನಾ ನೋಡಲಿಲ್ಲ.
ನಮಸ್ಕಾರ ನನ್ನ ಎಲ್ಲ ಧ್ಯಾನ ಬಂಧುಗಳಿಗೆ. ಇದು ಕೃಷಿ ಮೇಳ. ಯಾವುದು ಇದು ಏನಪ್ಪ ಇದು ಅಂತ ಸೀತ್ನಿ ಸೀತ್ನಿ ತಿನ್ನಕ ಸೊಲ್ಲಾಪುರ ಹತ್ರ ಒಂದು ಕೃಷಿ ಮೇಳ ಐತಿ, ಅಲ್ಲಿ ಬಂದೀವಿ ನೋಡ್ರಿ. ಬಿಸಿ ಬಿಸಿ ಸೀತ್ನಿ ಎಷ್ಟ್ ಚೆನ್ನಾಗಿ ಸುಟ್ ಬಿಟ್ಟಾರ. ಅದ್ರ ಜೊತೆ ತಿನ್ನಕ ಏನೈತಿ ಗೊತ್ತಾ? ಇದು ಶೇಂಗಾ ಚಟ್ನಿ, ಖಾರ, ಮತ್ತ ಇದೊಂದು ಖಾರ, ಇದು ಯಾವ್ದೋ ಒಂದು ಚಟ್ನಿ, ಬೆಲ್ಲ, ಮತ್ತೆ ಖಾರದ ಉಪ್ಪು ಅಂತ ಇರ್ತೈತಿ, ಉಪ್ಪು, ಇದೆಲ್ಲ ಸಿಹಿ ಮೇಳ.
ಸಿಹಿ ಭೋಜನ ನೋಡ್ರಿ. ಸೀತನಿ ಭಾಳ ಅದ್ಭುತವಾಗಿತ್ತು, ಭಾಳ ಆನಂದ ಪಟ್ವಿ, ಖುಷಿ ಪಟ್ವಿ. ಸೊಲಾಪುರ ಹತ್ರ ಒಂದು ಕೃಷಿ ಮೇಳ ಐತಿ, ಆ, ಅಲ್ಲಿ ಎಲ್ಲ ಇರ್ತೈತಿ. ಭಾಳ ಮಸ್ತ್ ನೋಡ್ರಿ ಉತ್ತರ ಕರ್ನಾಟಕದ ಸೀತ್ನಿ ಭೋಜನ. Thank you.
ಅವ್ರಿಗೆ ತೂಗು, ಇವ್ರಿಗೆ ತೂಗ್ಬೇಡ. ಹಿಂದುಗಳ ಕುಂಡಿ ಹೊಳಸ್ಕೊಂಡ್ ಬಿದ್ದೇವ ಅಂದ್ರ ಗೊತ್ತಾಕ.
ಆಗಳೇ ಬಂದಿದ್ದೆ.
ಮುಗಿಸೋ ಮೊದ್ಲೇ ಸೊಟ್ಟ ಹಿಡಿಯದ.
ಭಾಗ್ಯ.
ಇವ ಸರಿ ಅತ್ತ.
ಏ ಬಾಗು.
ಕೊಡುದು.
ಇಲ್ಲಿ ಬಾ, ಇಲ್ಲಿ ಬರ ಮುಂದ.